ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮ ಜೊತೆ ಆರೋಗ್ಯ ರಾಜ್ ಅಂತ ಇದ್ದಾರೆ, ಅವರ ಮಿಸಸ್ ಅಮಲಾ.
ಮಿಸಸ್ ಅಮಲ ಅಮಲ
ಸೊ ಇವರು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಇವ್ರಿಗೆ ಕಾರ್ಡಿಯಾಕ್ ಇಶ್ಯೂಸ್ ಇತ್ತು ಅಂತ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದಾಗ ಇವ್ರಿಗೆ C A B G advice ಮಾಡಿದರು. ಇವರಿಗೆ ಹೆದರಿಕೆ ಮತ್ತು ಅದರ ಬಗ್ಗೆ ರಿಸ್ಕನ್ನು ತಿಳ್ಕೊಂಡು ಅವರು ನಮಗೆ ಸಿ ಎ ಬಿ ಜಿ ಬೇಡ ಅಂತಂದು ಡಿಟಾಕ್ಸಿಫಿಕೇಷನ್ ಥೆರಪಿನ ಬೇರೆ ಕಡೆ ಸೆಂಟ್ರಲ್ಲಿ ತೊಗೊಂಡಿದ್ದಾರೆ. ಬಿ ಡಿಟಾಕ್ಸಿಫಿಕೇಷನ್ ಆದಮೇಲೆ ಸ್ವಲ್ಪ ಹಾರ್ಟಲ್ಲಿ ಹಿಡ್ಕೊಂಡಂಗೆ ಆಗೋದು ಅದೆಲ್ಲ ಆಗ್ತಾಯಿತ್ತು. ಅವ್ರನ್ನ ನಾವು ಸ್ವಾಗತಿಸ್ತೀವಿ. ನಮಸ್ಕಾರ ಸರ್, ನಿಮ್ಮ ಅನುಭವಗಳನ್ನು ನಿಮ್ಗೆ ಹೇಗೆ ಹೇಗಾಯಿತು, ಎಲ್ಲೆಲ್ಲಿಂದ ಏನೇನಾಯಿತು, ದಯವಿಟ್ಟು ಒಂಚೂರು ವಿವರಿಸಿ.
ನಮಸ್ಕಾರ ಸರ್. ಮುಂಚೆ ನಮಗೆ ಒಂಥರ ಎದೆ ಒಂಥರ ಇದೇ ಇತ್ತು, ಒಂಥರ ಹಿಡಿಯೋ ಥರ.
ಹ್ಞೂ ಹ್ಞೂ
ಏನಾದರೂ ಇದು ಮಾಡಿದ್ರೆ, ಊಟ ಮಾಡಿದ್ರೆ,
ಊಟ ಮಾಡಿದ್ರೆ
ಹ್ಞೂ ಹ್ಞೂ
ಏನಾದ್ರು ಸ್ವಲ್ಪ ನಡೆದ್ರೆ, ಸ್ವಲ್ಪ ವೇಟ್ ತಗೊಂಡ್ರೆ ಸುಸ್ತಾಗ ಆಗೋದು, ಆ ತ
ಓಕೆ
ಉರಿಯೋದು, ಹ್ಞೂ ಉರಿ,
ಉರಿ ಉರಿ ಜಾಸ್ತಿ ಬರೋದು, ಉರಿ ಜಾಸ್ತಿ ಬರೋದು.
ಓಕೆ ಓಕೆ ಹ್ಞೂ ಎಡಗೈ ಏನಾದರೂ ನೋವು ಬರೋದಾ ಅಥವಾ?
ಆಮೇಲೆ ಎಡಗೈ ಇಲ್ಲ, ಒಂಥರ ಇಲ್ಲಿ ಮಾತ್ರ, ಇಲ್ಲಿಂದ ಇಲ್ಲಿ ಮಾತ್ರ ಶ್ವಾಸಕಾಲ ಮಾತ್ರ ಇದು ಮಾಡೋದು.
ಹ್ಞೂ ಹ್ಞೂ ಓಕೆ.
ಆಮೇಲೆ ರೈಸ್ ಒಂಥರ ಸುಸ್ತು ಥರ ಇರುತ್ತೆ, ಹಾಂ,
ಓಕೆ
ಸ್ವಲ್ಪ ಭಾರ, ವೆಯ್ಟ್ ಥರ.
ವೆಯ್ಟ್ ಥರ ಇತ್ತು.
ಹ್ಞೂ
ಓಕೆ. ಆವಾಗ ಎಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ರಿ ಅವ್ರು ನಿಮಗೆ?
ಹಾಸ್ಪಿಟ್ಲ್
ಆಗ ಜಯದೇವದಲ್ಲಿ ಹೋದ್ವಿ ಸರ್.
ಹ್ಞೂ
ಅಲ್ಲೂ ಸ್ಟಂಟ್ ಹಾಕಬೇಕು ಅಂತ ಹೇಳಿದರು.
ಹ್ಞೂ
ಸ್ಟ್ರೆಂತ್ ಇಲ್ಲ, ಓಪನ್ ಹಾರ್ಟ್ ಸರ್ಜರಿ ಮಾಡ್ಬೇಕಂತ ಹೇಳಿದ್ರು.
ಹ್ಞೂ ಓಪನ್ ಹಾರ್ಟ್ಸು ಸರ್ ಇದು ಎರಡೂ ಮಾಡಬೇಕಂತ ಹೇಳಿದರು.
ಹ್ಞೂ
ಹ್ಞೂ
ಆದ್ದರಿಂದ ಇವರಿಗೆ ಸ್ವಲ್ಪ ಭಯನೂ ಆಯಿತು. ನಾವು ಕೆಲ್ಸಕ್ಕೆ ಹೋಗೋರು ಸರ್ ಅವರು.
ಹ್ಞೂ
ಹ್ಞೂ
ಹ್ಞೂ ಅದರಿಂದ ತುಂಬ ಅದೇ ರೆಸ್ಟ್ ತೊಗೋಬೇಕು ಅಂತ ಹೇಳಿದರು. ರೆಸ್ಟ್ ತೊಗೊಳ್ಳಾಗೆಲ್ಲ ಇಲ್ಲ.
ಹ್ಞೂ ಹ್ಞೂ
ಹ್ಞೂ ಅವ್ರು ಕ ಹೋಗಲೇಬೇಕು ಕೆಲಸಕ್ಕೆ.
ಓಕೆ
ಹ್ಞೂ
ಎಲ್ಲರೂ ಹೇಳಿದರು, ಇಲ್ಲ ರೆಸ್ಟ್ ತೊಗೋಬೇಕು ಅಂತ ಹೇಳಿದರು. ರೆಸ್ಟ್ ತಗೊಂಡ್ಬಿಟ್ರೆ ಮನೇಲಿ ನಡೆಯಲ್ಲ ಸರ್.
ಓಕೆ.
ಹ್ಞೂ ಸರಿ, ಫೋರ್ಟಿಸ್ಗೆ ಹೋದ್ವಿ. ಸ್ವಲ್ಪ ಒಂದು ಒಂದು ದಿನ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಫೋರ್ಟಿಸ್ಗೆ ಹೋದ್ವಿ. ಅಲ್ಲಿನೂ ಈ ಥರನೇ ಹೇಳಿದ್ರು. ಟ್ರೀಟ್ಮೆಂಟ್ ಕೊಟ್ಟರು, ಒಂದು ತಿಂಗಳು ಕೊಟ್ಟರು. ಅವು ಅಲ್ಲಿ ಸಹ ಇದು ಇದೇ ಥರ ಹೇಳಿದರು, ಓಪನ್
ಹೋಗಿ ಬೈಪಾಸ್ ಮಾಡಬೇಕು ಮತ್ತು ಸ್ಟೆಂಟ್
ಬೈಪಾಸ್
ಮಾಡಬೇಕು ಮಾಡಬೇಕು.
ಮಾಡಬೇಕು.
ಇಲ್ಲ, ಅವ್ರು ಸಿ ಡಿ ತೊಗೊಂಡು ಬರ್ಬೇಕು ಹೇಳಿದ್ರು.
ಹ್ಞೂ
ಹ್ಞೂ ಸಿ ಡಿ ಹೇಳಿದರು ಜಯದೇವದಲ್ಲಿ.
ಸಿ ಡಿ ಮಾಡಿಬಿಟ್ಟು ಅಂಜಿಯೋಗ್ರಾಮ್ ಮಾಡ್ಬೇಕಂತ ಹೇಳಿದ್ರು.
ಹ್ಞೂ
ಅಂಜಿಯೋಗ್ರಾಮ್ ಮಾಡಿಬಿಟ್ಟು ಇನ್ನೂ ಎಷ್ಟಿದೆ ಬ್ಲಾಕೇಜ್ ಅಂತ
ನೋಡೋಣ,
ನೋಡೋಣ.
ನೋಡೋಣ ಹೇಳಿದ್ರು.
ಹ್ಞೂ
ನೋಡಿಬಿಟ್ಟು ಆಮೇಲೆ ನಿಮಗೆ ಇದು ಮಾಡ್ತೀನಿ ಅಂತ ಹೇಳಿದ್ರು.
ನೀವು ಅದು ಮಾಡಿಸ್ಲಿಲ್ಲ?
ಮಾಡಿಸಿಲ್ಲ.
ಮಾಡಿಸ್ಲಿಲ್ಲ ಸರ್.
ಓಕೆ. ಅದಾದಮೇಲೆ ಡಿಟಾಕ್ಸ್ ಥೆರಪಿ ಮಾಡಿಸಿದ್ರಿ. ಎಷ್ಟು ಡ್ರಿಪ್ಸ್ ಅಂದರೆ?
ಒಂದು ಟ್ವೆಂಟಿ
ಹಾಂ, ಡ್ರಿಪ್ಸ್
ಹಾಂ,
ಟ್ವೆಂಟಿ ಹ್ಞೂ
ಟ್ವೆಂಟಿ ಇಪ್ಪ ಇಪ್ಪತ್ತು ಮಾಡಿದ್ರಿ.
ಓಕೆ ಓಕೆ.
ಹ್ಞೂ
ಇಪ್ಪತ್ತು ಮಾಡಿಬಿಟ್ಟು ಆಮೇಲೆ ಜೇದ ಫೋರ್ಟಿಸ್ಗೆ ಹೋಗಿದ್ವಿ.
ಹ್ಞೂ
ಫೋರ್ಟಿಸ್ನಲ್ಲಿ ಅವರು ನಿಮಗೆ ಸಿ ಡಿ ತಗೊಂಡು ಬನ್ನಿ, ಚೆಕ್ ಮಾಡಿಬಿಟ್ಟು ನಾವು ಹೇಳ್ತೀವಿ ಅಂತ ಹೇಳಿದ್ರು.
ಓಕೆ. ಸೊ ನಿಮಗೆ ಇ ಸಿ ಪಿ ಬಗ್ಗೆ, ಇದ್ರ ಬಗ್ಗೆ, ಈ ಟ್ರೀಟ್ಮೆಂಟ್ ಬಗ್ಗೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ವಿ. ಸೊ ಅದನ್ನು ನೀವು ನೋಡಿಕೊಂಡು ನೀವು ಇಲ್ಲಿಗೆ ಬಂದ್ರಿ.
ಹ್ಞೂ ಹೌದು ಸರ್.
ಹೌದು ಸರ್.
ನಾವು ನಿಮಗೆ ಒಂದು ಫ್ರೀ ಡೆಮೋ ಸೆಷನ್ ಒಂದು ಅರ್ಧ ಗಂಟೆ ಕೊಟ್ವಿ.
ಹ್ಞೂ ಹೌದು.
ಆಯಿತು ಸರ್.
ಸೊ ನೀವೀಗ ಪ್ರೊಸೀಜರ್ ತೊಗೊಳ್ತಾ ಇರಬೇಕಾದ್ರೆ, ನಿಮ್ಗೆ ಆ ಟ್ರೀಟ್ಮೆಂಟ್ ತೊಗೊಳ್ತಾ ಇರಬೇಕಾದ್ರೆ ಏನು ಅನ್ನಿಸ್ತು? ನಿಮಗೇನಾದರೂ ತೊಂದರೆ ಆಯಿತಾ ಅಥವಾ ನಿಮಗೇನಾದ್ರೂ ಖುಷಿ ಆಯಿತಾ, ಹೇಗಾಯಿತು?
ಇವಾಗ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್. ಇವಾಗ ಅರ್ಧ ಗಂಟೆಗೆ ಒಂದು ಸ್ವಲ್ಪ ಒಂಥರ, ಮುಂಚೆ ಒಂದು ಭಾರ ಇತ್ತು, ಸುಸ್ತಿತ್ತು, ಇವಾಗ ಏನು ಸುಸ್ತಿಲ್ಲ, ಸ್ವಲ್ಪ ರಿಲೀಫ್ ಆಗಿದೆ,
ಓಕೆ, ಅರ್ಧ ಗಂಟೆ ಒಳಗಡೆ ನಿಮಗೆ. ಓಕೆ ಓಕೆ ಹ್ಞೂ
ರಿಲೀಫ್ ಆಗಿದೆ.
ಓಕೆ, ಅರ್ಧ
ರಿಲೀಫ್ ಆಗಿದೆ
ಹ್ಞೂ ಹ್ಞೂ
ಗಂಟೆ ಒಳಗಡೆ.
ಅರ್ಧ ಗಂಟೆಗೆ.
ಹ್ಞೂ ಓಕೆ.
ಹ್ಞೂ
ಸೊ ನಿಮಗೆ ಅದೊಂದೇ ಅಂತಲಲ್ಲ, ನಿಮಗೆ ಮೋಸ್ಟ್ಲಿ ನನ್ನ ಅನ್ಸಿದ ಮಟ್ಟಿಗೆ ಬಲಗಾಲಲ್ಲಿ ಸ್ವಲ್ಪ ಬ್ಲಡ್
ಹ್ಞೂ ಹೌದು ಹೌದು ಸರ್.
ಹ್ಞೂ ಹಾಂ
ಸರ್ಕ್ಯುಲೇಷನ್ ಸ್ವಲ್ಪ ಕಡಿಮೆ ಇದೆ. ಅದರಿಂದ ನಾನು ಬರ್ಕೊಟ್ಟಿದ್ದೀನಿ, ಈ
ಹಾಂ
ಹಾಂ
ಡಾಪ್ಲರ್ ಟೆಸ್ಟ್ ಮಾಡಿಸಿ,
ಹ್ಞೂ
ಹಾಂ okay
ಪ್ಲಸ್ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ,
Okay sir.
sir.
H B A one C sugar ಇರೋದ್ರಿಂದ H B A one C ಮಾಡಿಸಿ.
Okay sir,
Okay sir.
ಈ ಬರೆದಿದ್ದೀನಿ ಸರ್,
ಅದು ಬರ್ದಿದ್ದೀರ ತಾನೆ? ಹ್ಞೂ
ಹ್ಞೂ
ಬರೆದಿದ್ದೀನಿ. ಇದರಲ್ಲಿ ಎಚ್ ಬಿ ಎ ಒನ್ ಸಿಲಿ ಯಾತಕ್ಕೆ ನಿಮಗೆ ಅಂತಂದರೆ ಒಂದು ಪರ್ಸೆಂಟ್ ಅಂದರೆ ಒಂದು ಒನ್, ಈಗ suppose H B A one C ನಿಮಗೆ ಏಯ್ಟ್ ಇತ್ತು ಅಂತ ತಿಳ್ಕೊಳ್ಳಿ,
ಹಾಂ
ಹ್ಞೂ
ಈ ಟ್ರೀಟ್ಮೆಂಟ್ ತೊಗೊಂಡಾಗ ಸೆವೆನಿಗೆ ಬರುತ್ತೆ.
ಹಾಂ ಹಾಂ ಹಾಂ
ಹಾಂ ಹಾಂ
ಸೊ ಅಂದರೆ ಡಯಾಬಿಟೀಸ್ಗೂ ಸಹ ಇದು ಕೆಲಸ ಮಾಡುತ್ತೆ ಅನ್ನೋದಕ್ಕೆ.
ಓ
ಓಕೆ.
ಅದೊಂದಕ್ಕೆ ಅಂತಲ್ಲ, ನಿಮ್ಮ ಆ ಬಲಗಾಲಲ್ಲಿರೋದು ಅದೆಲ್ಲದೂ ಸಹ ಸರಿ ಹೋಗುತ್ತೆ.
ಹ್ಞೂ ಓಕೆ ಸರ್.
ಹಾಂ ಹಾಂ ಹಾಂ
ಓಕೆ, ಜನರಿಗೆ ಈ ಟ್ರೀಟ್ಮೆಂಟು ಬೇರೆ ಟ್ರೀಟ್ಮೆಂಟ್ ಬಗ್ಗೆ ಏನಾದರೂ ವ್ಯತ್ಯಾಸಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹ್ಞೂ
ಈ ಟ್ರೀಟ್ಮೆಂಟ್ ಹೇಗೆ ಅನಿಸುತ್ತೆ ನಿಮಗೆ?
ಈ ಟ್ರೀಟ್ಮೆಂಟು ಒಳ್ಳೆ ಥರ ಕಾಣ್ತದೆ ನಮಗೆ.
ಕಾಣ್ತದೆ.
ಹ್ಞೂ
ಹ್ಞೂ
ಇವಾಗ ಈ ಜನರುಗಳು ಬಂದು ಆ ಬೈಪಾಸ್ ಸರ್ಜರಿಗೆ, ಓಪನ್ ಹಾರ್ಟ್ ಇದಕ್ಕೆಲ್ಲ ಹೋಗಿದ್ರೆ
ಹ್ಞೂ ಇಲ್ಲ, ಅವಶ್ಯಕತೆ ಇದ್ದಾಗ ನಾವೇ ಹೇಳ್ತೀವಿ,
ಹಾಂ
ಹ್ಞೂ
ಯಾಕೆಂದರೆ ಅದು ತಪ್ಪು ಅಂತ ನಾವು ಯಾವತ್ತೂ ಸಹ ನಾವು
ಹೌದೌದು
ಇಲ್ಲಲ್ಲ, ಜನಗೆ
ಹೇಳಲ್ಲ.
ಹೌದು ಸರ್.
ಯಾಕೆಂದರೆ ಬಟ್ ನೀವು ಇದನ್ನು ಫಸ್ಟ್ ಆಪ್ಷನ್ನ ತೊಗೋಬೋದು.
ನಾವೇನು ಹೇಳ್ತೀವಿ,
ಹಾಂ
ಹಾಂ
ನೀವೇನು ಮಾಡಿದ್ರಿ, ನೀವು ಫಸ್ಟ್ ಆಪ್ಷನ್ನಾಗಿ EECP ತೊಗೊಂಡ್ರೆ
ಹಾಂ ನಾವೇನು ಹೇಳ್ತೀವಿ, ನೀವು ಇದು ಓಪನ್ ಹಾರ್ಟ್ ಸರ್ಜರಿಗೆ ಸ್ಟೆಂಟ್ ಹಾಕಕ್ಕೆ ಹೋಗೋಕ್ಕೆ ಮುಂಚೆ ಇಲ್ಲಿ ಬಂದು ಒಂದು ಚೆಕ್ ಮಾಡಿದ್ರೆ
ಹೌದು ಸತ್ಯ,
ಮಾಡಿಸ್ಕೊಳ್ಳಿ, ನಿಮಗೆ ಹೇಗೆ ಕಾಣುತ್ತೆ ನೋಡಿ.
ನಿಮಗೆ ಒಳ್ಳೆ ನಿಮ್ಮ ಓಪನ್ ನೋಡಿ.
ಹೌದು.
ಹ್ಞೂ
ಹ್ಞೂ
ಈಗ ನಾವು ಯಾತಕ್ಕೆ ಅಂದರೆ ನಿಮಗೆ ಸ್ಟೆಂಟು ಬೈಪಾಸು ಅದು ಒಂದು ಕಡೆ ಗಿಡಿ,
ಹ್ಞೂ
ಆಯ್ತು
ಉಗ್ರಲ್ಲಿ ಹೋಗೋದನ್ನು ಕೊಡ್ಲಿ ತಗೋಬೇಡಿ.
ಹಾಂ ಹೌದು ಸರ್, ಹೌದು ಸರ್,
ಆಯ್ತು ಆಯ್ತು ಸರ್. ಹಾಂ
ನಿಮಗೆ ಉಗುರಲ್ಲಿ ಹೋಗೋವಂಥದ್ದು, ನಿಮಗೆ ನಿಮ್ಮ ಬಾಡಿಗೆ ಯಾವುದೇ ಆಗಲಿ ಒಂದು ವಸ್ತು, ನಮ್ಮ ಹೃದಯದಲ್ಲಿ ಒಂದು ವಸ್ತು ಸ್ಟಂಟ್ ಹಾಕಿದರೆ ಒಂದು ವಸ್ತು ಇದೆ ಅಂತ
ಹೌದು
ಹ್ಞೂ
ಅನ್ಕೋಬೋದು.
ಹೌದು ಹೌದು ಸರ್.
ಅಥವಾ ಕೊಯ್ ಇದು ಮಾಡಿಕೊಂಡ್ರೆ, ನೀವು ಬೈಪಾಸ್ ಮಾಡಿಸ್ಕೊಂಡ್ರೆ ನೋಡಪ್ಪ ನನಗೆ ಆಪ್ರೇಷನ್ ಆಗಿದೆ ಅಂತ ಮನೋಭಾವನೆ ಬರ್ಬೋದು.
ಹಾಂ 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 ಹೌದು. ಹಾಂ
ಆಯ್ತು.
ಸೊ ಅದನ್ನು ಒಂದು ಒಂದು ಕಡೆ ಇಟ್ಕೊಳ್ಳಿ, ಉಗ್ರಲ್ಲಿ ಹೋಗೋದು ಕೊಡಲಿ ಬೇಡ.
ಹಾಂ ಹಾಂ
ಫಸ್ಟ್ ನೀವು ಇದನ್ನು ಇ ಸಿ ಪಿನ ತೊಗೊಂಡ್ರೆ
ಹಾಂ
ಹೌದು
ಸೊ ನೆಕ್ಸ್ಟ್ ಆಪ್ಷನ್ ಇವೆರಡು ಇರ್ತವೆ,
ಹಾಂ
ಹಾಂ
ಯಾವುದು ಸ್ಟಂಟು ಇರುತ್ತೆ,
ಹೌದು
ಬಾಯ್ ಸರ್.
ಬೈಪಾಸು ಇರುತ್ತೆ.
ಹಾಂ
ಅವಾಗ ಇವೆರಡಕ್ಕೂ ಆಗಲಿಲ್ಲ, ನಾನು
ಹಾಂ
ಹ್ಞೂ
ಯಾರು ತಪ್ಪು ಅಂತ ಹೇಳ್ತಿಲ್ಲ, ಬೈಪಾಸ್ ತಪ್ಪು ಅಂತ ಹೇಳ್ತಿಲ್ಲ, ಸ್ಟಂಟು ತಪ್ಪು ಅಂತ ಹೇಳ್ತಿಲ್ಲ.
ಹೌದೌದು ಸರ್. ಹ್ಞೂ
ಹ್ಞೂ
ಸಿವಿಯಾರಿಟಿ ಇದರಲ್ಲಿ ನೀವು ನ ನೂರಕ್ಕೆ ನೂರು ಪರ್ಸೆಂಟು ನಿಮಗೇನು ಆ ಥರ ಹಿಡಿಯೋದು, ಎದೆ ನೋವು
ಹಾಂ
ಇಲ್ಲ ಹ್ಞೂ
ಬರೋದು, ಹಾರ್ಟ್ ಫೇಲ್ಯೂರ್ ಆಗೋದು, ಹತ್ತು ಬೇಕಾದ್ರೆ ಸುಸ್ತಾಗೋದು, ಇಂಥವೆಲ್ಲ ಸಹ ಇದು U S F D A treatment ಆಗಿರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಇದರ ಗುಣ ಸಿಕ್ಕುತ್ತೆ.
ಆಯ್ತು. ಹ್ಞೂ
ಹೌದು
ಇದರ ಇದರ ವಾಸಿ
ಸಿಗ್ತದೆ.
ಅದು
ಆಗುವಂಥದ್ದು,
ಹಾಂ ಸರ್.
ಹ್ಞೂ
ನಿಮಗೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುವಂಥದ್ದು ಆಗುತ್ತೆ. ಸೊ ನೀವು ನಮ್ಮ ಹಾರ್ಟ್ ಮೆಡಿಕಲ್ ಸೆಂಟ್ರಿಗೆ ನೀವು ಸೋಷಿಯಲ್ ಮೀಡಿಯಾ ಮೂಲಕ ಬಂದು ನೀವು ಅದನ್ನು ನಮ್ಮ ಒಂದು ಇನ್ವಿಟೇಷನ್ನ ಒಪ್ಕೊಂಡು ನೀವು ಇಲ್ಲಿಗೆ ಬಂದು ನೀವು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ. ನಿಮಗೆ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ doctor. Thank you.
Thanks sir, ತುಂಬ thanks
Thank you, thank you, thank you.
Yes, thank you.
ಸ್ವಲ್ಪ.